ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಇವತ್ತೊಂದು ನೋಡಿ M T R puliyogare packet ತುಂಬ ಚೆನ್ನಾಗಿ ಮಾಡ್ಬೋದು, ತುಂಬ ಚೆನ್ನಾಗಿ ಬರುತ್ತೆ. ಬ್ಯಾಚುಲರ್ಸು ಯಾರು ಬೇಕಾದರೂ ಮಾಡ್ಬೋದು. ಇದು ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಒಂದು ಟ್ರಿಪ್ಗೆ ಹೋದ್ರೂ ತೊಗೊಂಡೋಗ್ಬೋದು, ಇಲ್ಲ ಟ್ರಿಪ್ಪಿಂದ ಬಂದಿರ್ತೀರ, ಗೊಜ್ಜು ರೆಡಿ ಇರುತ್ತೆ, ಆಗಲೂ ಕಲಿಸ್ಕೊಳ್ಬೋದು. ಮನೆಗೆ ಬಂದಿದ ತಕ್ಷಣ ಆಯಾಸ ಆಗಿರುತ್ತೆ, ಕಲಿಸ್ಕೊಳ್ಬೋದು, ತುಂಬ ಚೆನ್ನಾಗಿರುತ್ತೆ. ಹೇಗೆ ಮಾಡೋದು ಅಂತ ನೋಡೋಣ. ಒಂದು ಬಾಣಲಿ ಇಟ್ಕೊಂಡಿದ್ದೀನಿ, ಸ್ವಲ್ಪ ಎಣ್ಣೆ ಜಾಸ್ತಿ ಬೇಕಿದ್ದಕ್ಕೆ ಎಣ್ಣೆ ಹಾಕ್ಕೊಂಡಿದ್ದೀನಿ. ಇದು ಮೂರು ತೊಗೊಂಡ್ರೆ ಒಂದು ಫ್ರೀ ಇತ್ತು, ಹಾಗಾಗಿ ನಾನು ಆರು ಪ್ಯಾಕೆಟ್ ತೊಗೊಂಡಿದ್ದೀನಿ. ಆರು ಪ್ಯಾಕೆಟ್ಗೆ ಎರಡು ಫ್ರೀ, ಎಂಟು ಪ್ಯಾಕೆಟ್ ಬಂದಿದೆ. ಸ್ವಲ್ಪ ಹಸಿ ಕರಿಬೇವು ಬೇಕು, ಹಸಿದಿದ್ರೆ ತುಂಬ ಚೆನ್ನಾಗಿರುತ್ತೆ ಇದು. ಹಸಿ ಕರಿಬೇವು ನಾನು ಸ್ವಲ್ಪ ಜಾಸ್ತಿ ತೊಗೊಂಡಿದ್ದೀನಿ. ಮತ್ತು ಸಾಸಿವೆ ಬೇಕು, ಕಡಲೆಬೇಳೆ ಉದ್ದಿನಬೇಳೆ ನಾನು ಈಗ ರೆಡಿ ಮಾಡ್ಕೊಂಡಿರ್ತೀನಿ. ಕಡಲೆಬೇಳೆ ಉದ್ದಿನಬೇಳೆ, ಕಡಲೆಕಾಯಿ ಬೀಜ, ಸ್ವಲ್ಪ ಸಕ್ಕರೆ, ಇಷ್ಟು ಬೇಕು. ಹೇಗೆ ಮಾಡೋದು ಅಂತ ನೋಡೋಣ. ಎಣ್ಣೆ ಕಾಯಿಲಿ ಬಾಣಲಿ ಇಟ್ಟಿದ್ದೀನಿ. ಈ ಕಡೆ ನಾನು ಅನ್ನಕ್ಕೆ ಇಟ್ಕೊಂಡಿದ್ದೀನಿ, ಸ್ಟವ್ ಅಂಟಿಸ್ಕೊಳ್ತೀನಿ. ಅಕ್ಕಿ ನೆನೆಸಿದ್ದೆ, ಸ್ಟವ್ ಅಂಟಿಸ್ಕೊಂಡಿದ್ದೀನಿ. ಈ ಕಡೆ ಎಣ್ಣೆ ಇಟ್ಟಿದ್ದೀನಿ ನೋಡಿ. ಎಣ್ಣೆ ಕಾದಿದೆ, ಸಾಸಿವೆ ಹಾಕ್ಕೊಳ್ಳೋಣ. ಸಾಸಿವೆ ಸ್ವಲ್ಪ ಸಾಕು, ಅದು ರೆಡಿ ಇರುತ್ತೆ. ನೋಡಿ, ಸ್ವಲ್ಪ ಕಡಲೆಕಾಯಿ ಬೀಜ ಹಾಕ್ಕೊಳ್ಳಿ, ಅದರಲ್ಲಿ ಎಲ್ಲ ಇರುತ್ತೆ, ನಾವು ಎಕ್ಸ್ಟ್ರಾ ಹಾಕ್ಕೊಳ್ಳೋದು ಇದಷ್ಟೇ. ಕಡಲೆಬೇಳೆ ಉದ್ದಿನಬೇಳೆ ಹಾಕ್ಕೊಳ್ಳಿ. ಸ್ಟವ್ ಆಫ್ ಮಾಡ್ಕೊಂಬಿಡಿ, ಸಾಕಿಷ್ಟೇ. ಕರಿಬೇವು ಹಾಕಿ ಮುಚ್ಚಿಡ್ತೀನಿ, ಎಗ್ರುತ್ತೆ. ಇಲ್ಲರೆ ಎಲ್ಲ ಕಡೆನೂ ಎಗ್ರುತ್ತೆ, ಅದಕ್ಕೋಸ್ಕರ. ನೋಡಿ, ಇಲ್ಲಾಂದರೆ ಎಲ್ಲ ಕಡೆ ಗಲೀಜಾಗಿರುತ್ತೆ. ಈಗ ಸ್ಟವ್ ಆಫ್ ಮಾಡ್ಕೊಂಡ್ಮೇಲೆ ಇದೊಂದು ಚೆನ್ನಾಗಿ ನೆನ್ಪಿಟ್ಕೊಳ್ಳಿ, ಸ್ಟವ್ ಆಫ್ ಮಾಡ್ಕೊಂಡ್ಮೇಲೆ ನೀವು ಪುಳಿಯೋಗರೆ ಪ್ಯಾಕೆಟ್ನ ಕಟ್ ಮಾಡಿಬಿಟ್ಟು ಹಾಕಿ. ಬಿಸಿ ಇದ್ದಾಗ ಹಾಕ್ಕೊತೀರಾ, ಕಪ್ಪಾಗುತ್ತೆ, ಸೀದೋಗುತ್ತೆ. ಇದು ಯಾಕಂದರೆ ರೆಡಿ, ಇದು ರೆಡಿ ಇರೋದ್ರಿಂದ ರೆಡಿ ಇರೋದ್ರಿಂದ ನಾವು ಕಟ್ ಮಾಡಿ ಹಾಕ್ಕೊಳ್ಬೇಕಾಗತ್ತೆ. ರೆಡಿ ಇರೋದ್ರಿಂದ ಸ್ಟವ್ ಆಫ್ ಮಾಡಿ ಹಾಕ್ಕೊಳ್ಬೇಕು. ಆ ಎಣ್ಣೆ ಬಿಸಿ ಇರುತ್ತಲ್ಲ, ಆ ಎಣ್ಣೆ ಬಿಸಿಲೇ ಆಗುತ್ತೆ ಇದು.
ನೋಡಿ, ಬಿಸಿಗೇನೆ ಎಣ್ಣೆ ಬಿಸಿ ಇರುತ್ತಲ್ಲ, ಅದರಲ್ಲಿ ಒಂದು ಸರಿ ಮಿಕ್ಸ್ ಮಾಡಿ. ಇದನ್ನು ಚೆನ್ನಾಗಿ ನೆನ್ಪಿಟ್ಕೊಳ್ಳಿ ನೀವು, ಇಲ್ಲ ಅಂತ ಅಂದರೆ ಸೀದೋಗುತ್ತೆ, ಕಹಿ ಬರುತ್ತೆ. ನೋಡಿ, ಇಷ್ಟೇ. ಈಗ ಸ್ವಲ್ಪ ಸಕ್ಕರೆ ಹಾಕ್ಕೊಳ್ಳಿ, ಸ್ವಲ್ಪ ನೋಡಿ ಇಷ್ಟೇ. ನೋಡಿ, ಒಂದು ಸರಿ ಎಲ್ಲ ಮಿಕ್ಸ್ ಮಾಡಿದ್ರೆ ಪುಳಿಯೋಗರೆ ರೆಡಿ ಆಯಿತು. ನೀವು ಇದನ್ನು ಒಂದು ಡಬ್ಬಿಲಿ ಹಾಕಿಟ್ಕೊಂಡ್ರೆ ಎಷ್ಟು ದಿನ ಹೊರ್ಗಡೆ ಇಟ್ಟರು, ಫ್ರಿಜ್ಜಲ್ಲಲ್ಲ ಹೊರ್ಗಡೆ ಇಟ್ಟರೂ ಏನೂ ಆಗಲ್ಲ. ನೋಡಿ, ನೀವು ಟ್ರಿಪ್ಗಾದರೂ ತೊಗೊಂಡೋಗ್ಬೋದು, ಇಲ್ಲ ಮನೇಲಿ ಯಾವಾಗಾದ್ರೂ ಎಮರ್ಜೆನ್ಸಿ ಬೇಕು ಅಂದರೆ ಆರಾಮಾಗಿ ಕಲಿಸ್ಕೊಳ್ಬೋದು. ತುಂಬ ಚೆನ್ನಾಗಿರುತ್ತೆ. ಒಂದು ಸರಿ ನಾನು ಹೇಳಿದ ರೀತಿ ಮಾಡಿ ಇದನ್ನು ನೆನ್ಪಿಟ್ಕೊಳ್ಳಿ. ಸ್ಟವ್ ಆಫ್ ಮಾಡಿದ್ಮೇಲೆ ನೀವು ಪುಳಿಯೋಗರೆ ಪ್ಯಾಕೆಟ್ನ ಓಪನ್ ಮಾಡಾಕಬೇಕು, ಇಲ್ಲ ಅಂದರೆ ಸೀದೋಗುತ್ತೆ, ಕಹಿ ಬರುತ್ತೆ, ಕಲರು ಚೇಂಜ್ ಆಗುತ್ತೆ. ಅನ್ನ ಆಗ್ತಾಯಿದೆ ನೋಡಿ, ಅನ್ನ ಆಗಲಿ, ನಾನು ಕಲಸಾದ್ಮೇಲೆ ನಿಮಗೆ ತೋರಿಸ್ತೀನಿ. ನೋಡಿ, ಕಲಸಿದ್ಮೇಲೆ ನೋಡಿ ಈ ಥರ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ. ಒಂದು ಸರಿ ನಾನು ಮಾಡಿದ ರೀತಿ ಕಲರು, ಟೇಸ್ಟು, ಮತ್ತು ನೋಡಿ ಕಡಲೆಕಾಯಿ ಬೀಜ ಗರಂ ಆಗಿರುತ್ತೆ. ಒಂದು ಸರಿ ಈ ಥರ ನಾನು ಹೇಳ್ದಾಗ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ, ಟೇಸ್ಟಿಯಾಗಿರುತ್ತೆ. ಇಷ್ಟೊತ್ತು ನನ್ನ ವೀಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. Thank you.